ಬಹು ಉಪಯೋಗಿ ತುಳಸಿ ಬಗ್ಗೆ ತಿಳಿಯೋಣ. ಉಸಿರು ಕಟ್ಟಿದ್ದರೆ ಸರಾಗವಾಗಿ ಉಸಿರಾಡಲು ಆಗಾಗ ಹತ್ತು ತುಳಸಿ ದಳಗಳನ್ನು ಒಂದು ಲವಂಗ, ಒಂದು ಕಾಳು ಮೆಣಸು ಜೊತೆಗೂಡಿಸಿ ಅಗಿದು ತಿನ್ನುತ್ತಿದ್ದರೆ ಉಸಿರಾಟವು ಸುಲಭವಾಗುವುದು. ಶೀತ, ನೆಗಡಿ, ಕೆಮ್ಮು ನಿವಾರಣೆ. ಗಂಟಲು ನೋವಿಗೆ ಒಂದು ಚಮಚ ತುಳಸಿ ರಸ, ಒಂದು ಚಮಚ ಜೇನು ಬೆರೆಸಿ ಕುಡಿಯುವುದರಿಂದ ಗಂಟಲು ನೋವು ಶಮನವಾಗುವುದು. ನೀರಿನ ದೋಷ ನಿವಾರಿಸಲು ಕುಡಿಯುವ ನೀರಿಗೆ ತುಳಸಿ ದಳಗಳನ್ನು ಹಾಕಬೇಕು. ತುಳಸಿಯು ಕ್ರಿಮಿನಾಶಕವಾಗಿದ್ದರಿಂದ ಸೂಕ್ಷ್ಮ ರೋಗ ಜೀವಾಣುಗಳನ್ನು ನಾಶಪಡಿಸಿ ಕುಡಿಯಲು ನೀರು ಪರಿಶುದ್ಧವಾಗುವುದು. ಚಳಿ ಜ್ವರ ನಿವಾರಣೆಗೆ ತುಳಸಿ ರಸ ಒಂದು ಚಮಚ, ಮೆಣಸು ಕಾಳು ಐದು, ಬೆಳ್ಳುಳ್ಳಿ ಎಸಳು ಐದು ಅರೆದು ಕುಡಿಯಬೇಕು. ದಿನಕ್ಕೆ ಮೂರು ವೇಳೆ ಕುಡಿಯಬೇಕು. ಬೆವರು ಉಂಟಾಗಿ ಜ್ವರದ ತಾಪ ಕಮ್ಮಿಯಾಗುವುದು. ಕಿವಿ ನೋವು ನಿವಾರಣೆಗೆ ತುಳಸಿ ಎಲೆಗಳನ್ನು ಬಿಸಿ ಮಾಡಿ ರಸ ಹಿಂಡಿಕೊಂಡು ನಾಲ್ಕು ಐದು ಹನಿಗಳನ್ನು ದಿನಕ್ಕೆ ಮೂರು ಬಾರಿ ಕಿವಿಯಲ್ಲಿ ಬಿಡುವುದರಿಂದ ಕಿವಿ ನೋವು ಬೇಗನೆ ಶಮನವಾಗುವುದು.